ಎಲ್ರಿಗೂ ನಮಸ್ಕಾರ. ನಾನು ಆಶಾ. ನಾನಿವತ್ತು ನಿಮಗೆ ರಥಸಪ್ತಮಿ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೀನಿ. ಈ ರಥಸಪ್ತಮಿಯು ಹಿಂದೂ ಧರ್ಮೀಯರ ಧಾರ್ಮಿಕ ದಿನಗಳಲ್ಲೊಂದು. ಇದನ್ನು ಸೂರ್ಯ ಜಯಂತಿ ಅಥವಾ ಸೂರ್ಯನ ಜನ್ಮದಿನ ಅಂತಲೂ ಕರೀತಾರೆ. ಮಾರ್ಗಶಿರ ಮಾಸ ಶುಕ್ಲ ಪಕ್ಷದ ಏಳನೆಯ ದಿನ ಸೂರ್ಯನು ಸಿಂಹರಾಶಿಯಿಂದ ಮಕರ ರಾಶಿಗೆ ಪ್ರವೇಶಿಸುವ ದಿನ. ಇಂದು ದಕ್ಷಿಣ ಭಾರತದಲ್ಲಿ ಮಕರ ಸಂಕ್ರಾಂತಿ ಹಬ್ಬ ಎಂಬ ಆಚರಣೆಯನ್ನು ಸಹ ಮಾಡ್ತಾರೆ. ಸಪ್ತಮಿ ಸಹಿತೋ ದೇವ ಗೃಹಣಾರ್ಘ್ಯಂ ದಿವಾಕರಂ ಈ ಶ್ಲೋಕ ಪಠಿಸುವ ಮೂಲಕ ಸೂರ್ಯನಿಗೆ ಅರ್ಘ್ಯವನ್ನು ನೀಡಲಾಗುತ್ತದೆ. ಆಚರಣೆ ಬಗ್ಗೆ ಹೇಳಬೇಕು ಅಂದರೆ, ಬೆಳಗ್ಗೆ ಸೂರ್ಯೋದಯಕ್ಕೆ ಮುಂಚೆನೇ ಎದ್ಬಿಟ್ಟು ಬೆಳಗಿನ ಜಾನ ಸ್ನಾನವನ್ನು ಮಾಡಬೇಕಾಗತ್ತೆ. ಬೆಳಗಿನ ಜಾವದಲ್ಲಿ ಎಕ್ಕದ ಎಲೆಗಳನ್ನು ತೊಗೊಂಡು ಬಂದುಬಿಟ್ಟು, ಅಂದರೆ ಮುಂಚೆ ಆದರೆ ಮುಂಚೆನೇ ತೊಗೊಂಡು ಬರ್ಬೋದು. ಅವುಗಳನ್ನು ತಲೆ, ಭುಜ, ಕತ್ತು, ಕಂಕುಳ, ತೊಡೆ ಮತ್ತು ಪಾದ ಇತ್ಯಾದಿ ಭಾಗದಲ್ಲಿ ಎಕ್ಕದ ಎಲೆಗಳನ್ನು ಇಟ್ಟು ಸ್ನಾನವನ್ನು ಮಾಡ್ತಕ್ಕಂಥದ್ದು ಒಂದು ರೂಢಿಯಲ್ಲಿದೆ. ಪೂರ್ವಮುಖವಾಗಿ ಸೂರ್ಯನಿಗೆ ನಮಸ್ಕಾರ ಮಾಡ್ಕೊಂತ ಸೂರ್ಯನ ನಾಮಗಳನ್ನು ಹೇಳ್ಕೊತ, ಇಲ್ಲ ಸೂರ್ಯಾಯ ನಮಃ ಅಂತೇಳಿ ನೂರ ಎಂಟು ಬಾರಿ ಅವನ ಹೆಸರನ್ನ ಉಚ್ಚಾರ ಮಾಡ್ತಾ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು. ಇಲ್ಲವಾದಲ್ಲಿ ಸೂರ್ಯನ ಹನ್ನೆರಡು ನಾಮಗಳನ್ನು ಜಪಿಸ್ತಾ ನಮಸ್ಕಾರವನ್ನು ಮಾಡ್ಬೋದು. ಸೂರ್ಯನ ಇತರ ನಾಮಗಳೆಂದರೆ ಆದಿತ್ಯ, ಅರ್ಕ, ಭಾನು, ಸವಿತ್ರ, ಪೂಷನ್, ರವಿ, ಮಾರ್ತಾಂಡ, ಮಿತ್ರ, ಭಾಸ್ಕರ, ಪ್ರಭಾಕರ, ಕತಿರವನ್ ಮತ್ತು ವಿವಸ್ವಾನ್. ಈ ಹನ್ನೆರಡೂ ಹೆಸರುಗಳು ಹನ್ನೆರಡು ತಿಂಗಳುಗಳನ್ನು ಸೂಚಿಸ್ತವೆ ಅಂತೇಳಿ ಹೇಳ್ತಾರೆ. ಹಾಗೆಯೇ ಆ ದಿನ ರವೆ ಅಥವಾ ಅವಲಕ್ಕಿಯ ಪಾಯಸವನ್ನು ಮಾಡಿಬಿಟ್ಟು ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಾರೆ. ಇನ್ನೂ ಕೆಲವು ಕಡೆ ಮಕ್ಕಳಿಗೆ ಕರಿ ಎರೆಯೋದನ್ನು ಸಹ ಮಾಡ್ತಾರೆ. ಇದಕ್ಕೆ ಕರಿ ಹಬ್ಬ ಅಂತಲೂ ಸಹ ಕರೀತಾರೆ. ಈ ರಥಸಪ್ತಮಿಯನ್ನು ಋತುವಿನ ಬದಲಾವಣೆ ಮತ್ತು ವಸಂತ ಋತುವಿನ ಆರಂಭದ ಸಂಕೇತ ಅಂತಲೂ ಕರೀತಾರೆ. ಹೆಚ್ಚಿನ ಭಾರತೀಯರು ರೈತರಿಗೆ ಇದು ಹೊಸ ವರ್ಷದ ಶುಭ ಆರಂಭ. ಈ ಹಬ್ಬವನ್ನು ಎಲ್ಲ ಹಿಂದೂಗಳು ತಮ್ಮ ಮನೆಯಲ್ಲಿ ಮತ್ತು ಭಾರತದಾದ್ಯಂತ ಸೂರ್ಯನಿಗೆ ಸಮರ್ಪಿಸ್ತಾರೆ. ಇನ್ನು ಕೆಲವು ಕಡೆ ಸೂರ್ಯನ ದೇವಾಲಯಗಳಿಗೆ ಹೋಗ್ಬಿಟ್ಟು ಸೂರ್ಯನಿಗೆ ನಮಸ್ಕಾರವನ್ನು ಮಾಡಿ ದೈವಿಕ ಮನೋಭಾವವನ್ನು ಅಲ್ಲಿ ಅರ್ಪಿಸಿ ಬರ್ತಾರೆ. ಇದರ ಹಿನ್ನೆಲೆಯನ್ನು ನೋಡೋದಾದರೆ, ಸೂರ್ಯಾರಾಧನೆಯು ಹಿಂದೂ ಧರ್ಮದ ವೇದಗಳಲ್ಲಿ ಆಳವಾಗಿ ಬೇರೂರಿರ್ತಕ್ಕಂಥದ್ದು. ನಮ್ಮ ಕಣ್ಣಿಗೆ ಯಾವ ದೇವರು ಕಾಣದೇ ಇದ್ದರೂ ನಮ್ಮೆಲ್ಲರಿಗೂ ಸಹ ಆರಾಧ ಒಂದು ಆಸರೆಯನ್ನು ನೀಡಿರ್ತಕ್ಕಂಥವನು ಸೂರ್ಯ. ಹಾಗೆ ಕಣ್ಣಿಗೆ ಕಾಣುವ ದೇವರು ಸೂರ್ಯ ಅಂತೇಳ್ಬಿಟ್ಟು ನಾವು ಮುಂಚೆಯಿಂದನೂ ಸಹ ಪೂಜೆಯನ್ನು ಮಾಡ್ಕೊಂಡು ಬಂದಿರತಕ್ಕಂಥದ್ದು. ಈ ರಥಸಪ್ತಮಿಯನ್ನು ಮಾಘ ಸಪ್ತಮಿ ಅಂತಲೂ ಸಹ ಕರೀತಾರೆ. ಸಪ್ತಮಿ ಅಂದರೆ ಏಳು ದಿನ. ಇದು ಒಂದು ಏಳು ಬಣ್ಣಗಳನ್ನು ಸಹ ಪ್ರತಿನಿಧಿಸುತ್ತೆ ಅಂತೇಳಿ ಹೇಳ್ತಾರೆ. ಸೂರ್ಯದೇವರು ಏಳು ಕುದುರೆಗಳಿಂದ ಎಳೆಯುವಂತಹ ರಥವನ್ನು ಏರ್ಬಿಟ್ಟು ಉತ್ತರ ಗೋಳಾರ್ಧದ ಕಡೆಗೆ ಈಶಾನ್ಯ ದಿಕ್ಕಿನಿಂದ ತಿರುಗುವ ರೂಪದಲ್ಲಿ ಇದನ್ನು ಪ್ರತಿನಿಧಿಸ್ತಾರೆ.
ಸೂರ್ಯನ ಜನ್ಮವನ್ನು ಸೂಚಿಸುತ್ತೆ. ಆದ್ದರಿಂದ ಸೂರ್ಯ ಜಯಂತಿ, ಸೂರ್ಯದೇವರ ಜನ್ಮದಿನ ಅಂತೇಳಿ ಸಹ ಆಚರಣೆಯನ್ನು ಮಾಡ್ತಕ್ಕಂಥದ್ದು. ರಥಸಪ್ತಮಿ ಋತುವಿನ ಬದಲಾವಣೆ ಮತ್ತು ವಸಂತ ಋತುವಿನ ಆರಂಭದ ಸಂಕೇತ ಅಂತೇಳಿ ಸಹ ಕರೀತಾರೆ. ಸೂರ್ಯನನ್ನು ಆರಾಧನೆ ಮಾಡ್ತಕ್ಕಂಥದ್ದು ಈಗಿನಿಂದ ಬಂದಿದ್ದಲ್ಲ, ವೇದಗಳ ಕಾಲದಿಂದನೂ ಸಹ ಬಂದಿದೆ. ಹಾಗೆಯೇ ಪ್ರಾಚೀನ ಕಾಲದಲ್ಲಿ ನೋಡಿದಾಗ ನಾವು ಚೀನಾದಲ್ಲಾಯಿತು ಅಥವಾ ಈಜಿಪ್ಟ್ ನಾಗರಿಕತೆ ಆಯಿತು, ಮೆಸೊಪಟೋಮಿಯಾ ನಾಗರಿಕತೆ, ಹೀಗೆ ಹಲವಾರು ನಾಗರಿಕತೆಗಳಲ್ಲಿ ನಾವು ಸೂರ್ಯದೇವನನ್ನು ಮುಖ್ಯವಾಗಿ ಪೂಜಿಸ್ತಕ್ಕಂಥದ್ದನ್ನು ನೋಡ್ಕೊಂಡಿದ್ದೀವಿ, ಓದಿದ್ದೀವಿ, ತಿಳ್ಕೊಂಡಿದ್ದೀವಿ. ಹಾಗೆ ಗಾಯತ್ರಿ ಮಂತ್ರ ಜಪದಲ್ಲಿನೂ ಅಲ್ವಾ ವೈದಿಕ ಸೂರ್ಯದೇವರು, ಹೀಗೆ ಸೂರ್ಯದೇವರಿಗೆ ತನ್ನದೇ ಆದ ಒಂದು ವಿಶಿಷ್ಟವಾದ ಒಂದು ಸ್ಥಾನವನ್ನು ಕೊಟ್ಬಿಟ್ಟು ನಾವು ಸೂರ್ಯನನ್ನ ದೇವರು ಅಂತೇಳ್ಬಿಟ್ಟು, ಕಣ್ಣಿಗೆ ಕಾಣೋ ದೇವರು ಸೂರ್ಯನೇ ಅಂತೇಳ್ಬಿಟ್ಟು ನಾವು ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಕ್ಕಂಥದ್ದು ಪದ್ಧತಿಯಲ್ಲಿ ಬಂದಿರೋದು. ಇನ್ನು ಈ ರಥಸಪ್ತಮಿ ದಕ್ಷಿಣ ಭಾರತದಾದ್ಯಂತ ತಾಪದಲ್ಲಿ ಏರಿಕೆಯನ್ನು ಕಾಣ್ತಕ್ಕಂಥದ್ದು, ಹಾಗೆ ವಸಂತ ಕಾಲದ ಆಗಮನವನ್ನು ಕಾಯುತ್ತದ್ದು. ಇದು ನೆಕ್ಸ್ಟು ಯುಗಾದಿ ಅಥವಾ ಚೈತ್ರ ಮಾಸದ, ಅಂದರೆ ಹಿಂದೂಗಳ ಹೊಸ ವರ್ಷ ಅಂತೇಳಿ ನಾವು ಕರಿತೀವಲ್ಲ, ಆ ದಿನವನ್ನು ಘೋಷಣೆ ಮಾಡ್ತಾರೆ. ಇದರ ಹಿಂದೆ ದಂತಕಥೆನೂ ಸಹ ಇದೆ. ರಥಸಪ್ತಮಿಯು ಋಷಿ ಕಶ್ಯಪ ಮತ್ತು ಅವನ ಹೆಂಡತಿ ಅದಿತಿಗೆ ಸೂರ್ಯನ ಜನ್ಮವನ್ನ ಸೂಚಿಸುತ್ತದೆ ಮತ್ತು ಆದ್ದರಿಂದ ಸೂರ್ಯ ಜಯಂತಿ ಸೂರ್ಯದೇವರ ಜನ್ಮದಿನ ಎಂದು ಆಚರಣೆ ಮಾಡಲಾಗುತ್ತೆ. ಒಂದು ದಂತಕಥೆಯನ್ನ ಕಾಂಬೋಜ ರಾಜ್ಯದ ಸಾಮ್ರಾಜ್ಯದ ರಾಜ ಯಶೋವರ್ಮ ಈ ತರ ವಿವರಿಸ್ತಾರೆ. ಒಬ್ಬ ಉದಾತ್ತ ರಾಜನು ತನ್ನ ರಾಜ್ಯವನ್ನ ಆಳಲು ಉತ್ತರಾಧಿಕಾರಿ ಇರಲಿಲ್ಲ. ಅಂತಹ ಸಮಯದಲ್ಲಿ ದೇವರಿಗೆ ಮಾಡಿದ ವಿಶೇಷ ಪ್ರಾರ್ಥನೆಯ ಮೇರೆಗೆ ಅವನಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತೆ. ರಾಜನ ವಚನಗಳು ಇಷ್ಟಕ್ಕೆ ಮುಗಿದಿರಲಿಲ್ಲ. ಅವನ ಮಗ ಮಾರಣಾಂತಿಕವಾದ ಕಾಯಿಲೆಯಿಂದ ಬಳಲ್ತಾ ಇರ್ತಾನೆ. ರಾಜನನ್ನು ಒಬ್ಬ ಸಂತನು ಭೇಟಿಯಾಗಿ ತನ್ನ ಹಿಂದಿನ ಪಾಪವನ್ನು ತೊಳೆದು ಹಾಕಲು ರಥಸಪ್ತಮಿ ಪೂಜೆಯನ್ನು ಗೌರವದಿಂದ ಮಾಡಬೇಕು ಅಂತೇಳಿ ಸೂಚನೆಯನ್ನು, ಒಂದು ಸಲಹೆಯನ್ನು ನೀಡ್ತಾನೆ. ಆಗ ರಾಜನ ಮಗ ಇದನ್ನು ಮಾಡ್ತಾನೆ. ನಂತರ ಅವನ ಆರೋಗ್ಯ ಪುನಃ ಸ್ಥಾಪನೆಯಾಗತ್ತೆ. ಮುಂದೆ ಅವನು ತನ್ನ ರಾಜ್ಯವನ್ನು ಚೆನ್ನಾಗಿ ಆಳಿದ ಅಂತೇಳಿ ಕತೆಗಳಲ್ಲಿ ಹೇಳಲಾಗತ್ತೆ. ಈ ರಥಸಪ್ತಮಿಯ ಧಾರ್ಮಿಕ ಆಚರಣೆಯ ಹಿನ್ನೆಲೆ ಬಗ್ಗೆ ಹೇಳೋದಾದರೆ, ವಿಷ್ಣುವನ್ನ ಸೂರ್ಯನ ರೂಪದಲ್ಲಿ ಸಾಮಾನ್ಯವಾಗಿ ಈ ದಿನ ನಾವು ಪೂಜೆಯನ್ನು ಮಾಡ್ತಕ್ಕಂಥದ್ದು. ರಥಸಪ್ತಮಿ ದಿನದಂದು ಮನೆಯನ್ನ ಶುದ್ಧೀಕರಿಸ್ಬಿಟ್ಟು ಸೂರ್ಯೋದಯಕ್ಕೂ ಮುಂಚೆ ಸ್ನಾನವನ್ನ ಮಾಡಿ ಸೂರ್ಯನಿಗೆ ನಮಸ್ಕಾರವನ್ನ ಇಡ್ತಕ್ಕಂಥದ್ದು. ಹಾಗೇನೆ ಅವನಿಗೆ ನೈವೇದ್ಯ, ಹಣ್ಣು, ಹೂವು ಇವುಗಳನ್ನು ಅರ್ಪಿಸುವುದರ ಮೂಲಕ ಸೂರ್ಯನ ದೇವರ ಪೂಜೆಯನ್ನು ಮಾಡ್ತಕ್ಕಂಥದ್ದು. ಹಾಗೆ ನಾವು ಸ್ನಾನವನ್ನು ಮಾಡಬೇಕಾದ್ರೆ ಎಕ್ಕದ ಎಲೆಗಳು ಇಲ್ಲಿ ತುಂಬಾ ಪ್ರಾಶಸ್ತ್ಯವನ್ನು ವಹಿಸ್ತವೆ. ಸೂರ್ಯನಿಗೆ ಎಕ್ಕದ ಎಲೆಗಳು ಎಷ್ಟು ಒಂದು ಸಮ ಅಂದರೆ ವಿಷ್ಣುವಿಗೆ ವಿಷ್ಣು ದೇವರಿಗೆ ತುಳಸಿ ಎಲೆಗಳಿಂದ ಯಾವ ರೀತಿಯಾಗಿ ಪೂಜೆಯನ್ನು ಮಾಡ್ತಾರೋ ಅದೇ ರೀತಿಯಾಗಿ ಸೂರ್ಯದೇವನಿಗೆ ಎಕ್ಕದ ಎಲೆಗಳನ್ನು ನಾವು ಅರ್ಪಿಸ್ತಕ್ಕಂಥದ್ದು. ಅದು ನಾವು ಸ್ನಾನ ಮಾಡಬೇಕಾದ್ರೆ ಆ ಎಕ್ಕದ ಎಲೆಗಳನ್ನು ಇಟ್ಬಿಟ್ಕೊಂಡು ಸ್ನಾನ ಮಾಡೋದ್ರಿಂದ ಅದೆಷ್ಟೋ ರೋಗಗಳು ನಿವಾರಣೆಯಾಗ್ತವೆ ಅಂತೇಳ್ಬಿಟ್ಟು ಸಹ ಹೇಳಲಾಗುತ್ತೆ. ಕೆಲವು ಶಾಸ್ತ್ರಗಳ ಪ್ರಕಾರ ಒಂದು ವಿಷಯವನ್ನು ಈ ಸೂರ್ಯ ರಥಸಪ್ತಮಿಯ ದಿನದಂದು ಮಾಡಿದ್ರೆ ತುಂಬಾ ಒಳ್ಳೆಯದಾಗುತ್ತೆ ಅಂತೇಳಿ ಹೇಳ್ತಾರೆ. ಬೆಳಗಿನ ಸಮಯದಲ್ಲಿ ನಾವು ಸ್ನಾನವನ್ನು ಮಾಡಿಬಿಟ್ಟು ಪೂಜೆಯನ್ನು ಏನು ಮಾಡ್ತೀವೋ ಅದಾದ ನಂತರ ಒಲೆಯ ಮೇಲೆ ಹಾಲನ್ನು ಉಗ್ಸಿದ್ರೆ, ಅದರಲ್ಲೂ ಇದ್ದಿಲು ಅಥವಾ ಕುಳ್ಳು ಅಂತೇಳಿ ಕರಿತೀವಲ್ಲ, ಅದರಿಂದ ಹಚ್ಚಿರೋ ಒಲೆ ಆದರೆ ಇನ್ನೂ ಶ್ರೇಷ್ಠ. ಆಗದಿದ್ದಲ್ಲಿ ಗ್ಯಾಸ್ ಸ್ಟವ್ ಮೇಲೇ ಒಂದು ಹಾಲನ್ನು ಉಗ್ಸಿದ್ರೆ ಮನೆಯಲ್ಲಿ ಲಕ್ಷ್ಮಿ ಯಾವಾಗಲೂ ನೆಲೆಸಿರ್ತಾಳೆ ಅನ್ನೋದು ಒಂದು ನಂಬಿಕೆ ಇದೆ. ಯಾರಿಗಾದ್ರೂ ಸಾಧ್ಯವಾದರೆ ಈ ರಥಸಪ್ತಮಿ ಆಚರಣೆಯ ದಿನ ಇದು ಒಂದು ಕೆಲಸವನ್ನು ಸಹ ಮಾಡಬಹುದು. ಭೀಷ್ಮರು ಕೊನೆಯುಸಿರೆಳೆಯಲಿಕ್ಕೆ ಸೂರ್ಯ ಉತ್ತರಾಭಿಮುಖವಾಗಿ ಆತನನ್ನ ಸ್ವಾಗತಿಸೋ ದಿನ ಈ ರಥಸಪ್ತಮಿ ಅಂತನೂ ಸಹ ಕರೀತಾರೆ. ರಥಸಪ್ತಮಿಯಾದ ಮಾರನೆಯ ದಿನ ಅಂದರೆ ಅಷ್ಟಮಿಯಂದು ಭೀಷ್ಮ ತನ್ನ ಕೊನೆಯುಸಿರನ್ನ ಎಳೆದ್ರು ಅನ್ನೋದು ಪುರಾಣದ ಉಲ್ಲೇಖಗಳಲ್ಲಿ, ಕತೆಗಳಲ್ಲಿ ನಾವು ಕೇಳಿದ್ದೀವಿ. ಹಾಗೇನೆ ನಮ್ಮ ಅಜ್ಜಿ ಇನ್ನೊಂದು ಕತೆ ಹೇಳ್ತಾ ಇದ್ರು. ಏನಂದ್ರೆ, ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿ ತಿಥಿಯಂದು ಸೂರ್ಯ ತನ್ನ ಹಳೆ ರಥನ ಬಿಟ್ಟು ಹೊಸ ರಥನ ಹತ್ತುತ್ತಾನೆ ಅಂತೆ ನಮ್ಮ ಅಜ್ಜಿ ಅನ್ನೋರು. ಅವರು ಹೇಳ್ತಿದ್ದು ನಮಗೆ ಕತೆ ರೂಪದಲ್ಲಿ. ಇದೊಂದಿಷ್ಟು ಮಾಹಿತಿ ಈ ರಥಸಪ್ತಮಿ ಹಿನ್ನೆಲೆ ಅಥವಾ ಈ ರಥಸಪ್ತಮಿಗೆ ಸಂಬಂಧಪಟ್ಟಂತಹ ವಿಷಯ ಆಗಿರುತ್ತೆ. ಯಾರಿಗೆಲ್ಲ ಈ ಒಂದು ಮಾಹಿತಿ ಗೊತ್ತಿರಲಿಲ್ಲ, ಈಗ ಸ್ವಲ್ಪ ಮಟ್ಟಿಗೆ ಆ ಮಾಹಿತಿ ತಲುಪ್ತು ಅಂತ ಹೇಳಿ ಭಾವಿಸ್ತಾ ನನ್ನ ಈ ಒಂದು ವಿಡಿಯೋನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ ಆಲ್ ಅಂತೇಳಿ ಓಕೆ ಕೊಡಿ. ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬಂದು ರೀಚ್ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ ಏನು ಮಾಡಬೇಕು ಅಂತ, ಲೈಕ್ ಕೊಡೋದನ್ನು ಮರಿಬೇಡಿ. ಧನ್ಯವಾದ.